ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನಾವಿವತ್ತು ನೋಡ್ತಾ ಇದ್ದೀವಿ ಪಾಠ ಎರಡು ಊರಿಗೊಬ್ಬ ರಾಜನಂತೆ, ಎರಡನೇ ತರಗತಿಯ ಕನ್ನಡ ಭಾಗ ಒಂದರಲ್ಲಿ ಎರಡನೇ ಪಾಠವಿದು, ಆಯ್ತಾ? ಯಾವುದು? ಪಾಠ ಎರಡು ಊರಿಗೊಬ್ಬ ರಾಜನಂತೆ. ಪದ್ಯ ಇದೆ. ಹೂ ಪಾಠ ಪೂರ್ವ ಚಟುವಟಿಕೆ, ಈ ಪ್ರಶ್ನೆಗಳಿಗೆ ಉತ್ತರ ಹೇಳು ಅಂತ ಇದೆ. ಒಂದು, ನಿಮ್ಮ ಊರಿನ ಹೆಸರೇನು? ಬೆಳಗಾವಿ. ನಿಮ್ಮ ಊರಿನ ಹೆಸರು ಬರೀರಿ, ಆಯ್ತಾ? ಎರಡು, ನೀವು ಯಾರೊಂದಿಗೆ ಆಟ ಆಡುತ್ತೀರಿ? ಸ್ನೇಹಿತರೊಂದಿಗೆ. ಮೂರು, ನಿಮಗೆ ಇಷ್ಟವಾದ ಆಟ ಯಾವುದು? ಕ್ರಿಕೆಟ್. ನಾಲ್ಕು, ನೀವು ಯಾವ ಯಾವ ಆಟಗಳನ್ನು ಆಡುತ್ತೀರಿ? ಕಬಡ್ಡಿ, ಕ್ರಿಕೆಟ್, ಖೋ ಖೋ ಆಡುತ್ತೇವೆ, ಆಯ್ತಾ? ಅದಾದ್ಮೇಲೆ ಇನ್ನು ಪದ್ಯ ಇದೆ. ಒಂದಾನೊಂದು ಊರಿತ್ತಂತೆ, ಊರಿಗೊಬ್ಬ ರಾಜನಂತೆ, ರಾಜ ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಮಗಳಂತೆ, ಆಯ್ತಾ? ಮಗಳಿಗೊಂದು ಗೊಂಬೆಯಂತೆ, ಗೊಂಬೆಗೊಂದು ಅಂಗಿಯಂತೆ, ಅಂಗಿಗೊಂದು ಗುಂಡಿಯಂತೆ, ಗುಂಡಿ ಕಿತ್ತು ಹೋಯಿತಂತೆ. ಅದಾದ್ಮೇಲೆ ಇನ್ನು ದರ್ಜಿಯನ್ನು ಕರೆದರಂತೆ, ದರ್ಜಿ ಬಂದು ನೋಡಿದನಂತೆ, ಗುಂಡಿ ಬಲು ಹಳೆಯದಂತೆ, ಬೇರೆ ಗುಂಡಿ ತಂದನಂತೆ. ಅದಾದ್ಮೇಲೆ ಅಂಗಿಗಿಟ್ಟು ಹೊಲಿದನಂತೆ, ಅಂಗಿ ಸರಿಯಿತ ಸರಿಯಾಯಿತಂತೆ, ಮಂತ್ರಿ ಮಗಳ ಆಶೆಯಂತೆ ಗೊಂಬಿಗಂಗಿ ಹಾಕಿದರಂತೆ, ತುಂಬ ಚಂದ ಕಂಡಿತಂತೆ, ಗೊಂಬೆಯಾಟ ಆಡಿದಳಂತೆ, ಬೇರೆ ಗೊಂಬೆ ತಂದಳಂತೆ, ಎರಡಕ್ಕೂ ಮದುವೆ ಆಯತಂತೆ, ಆಯ್ತಾ? ಅದಾದ್ಮೇಲೆ ಊರಿನ ರಾಜ ಬರುವನಂತೆ, ನಿಂತು ಮದುವೆ ಮಾಡುವನಂತೆ, ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ. ಇದನ್ನ ಗಿರಿಬಾಲೆ, ಆಯ್ತಾ? ಅದಾದ್ಮೇಲೆ ಅ ಕೆಳಗಿನ ಪದಗಳು, ಇವುಗಳನ್ನು ಗಟ್ಟಿಯಾಗಿ ಓದಿ. ಒಂದಾನೊಂದು ಊರು, ಒಬ್ಬ ರಾಜ, ಮಂತ್ರಿ, ಮಗಳು, ಗೊಂಬೆ, ಅಂಗಿ, ಗುಂಡಿ, ಕಿತ್ತು, ಹೋಗು, ದರ್ಜಿ, ಕರೆ, ನೋಡು, ಹಳೆಯದು, ತಂದೆ, ಹೊಲಿ, ಆಸೆ, ಹಾಕು, ತುಂಬ, ಚಂದ, ಆಟ, ಮದುವೆ, ನಿಲ್ಲು, ಹೋಗೋಣ, ಆಯ್ತಾ? ಅದಾದ್ಮೇಲೆ ಇನ್ನಿದೆ ಪದಗಳ ಅರ್ಥ. ಆ ಪದಗಳ ಅರ್ಥ: ರಾಜ ಅರಸ, ದರ್ಜಿ ಬಟ್ಟೆ ಹೊಲಿಯುವವ, ಚಂದ ಅಂದ ಸೊಗಸು ಚಲುವು, ಮಂತ್ರಿ ರಾಜನ ಸಲಹೆಗಾರ. ಅದಾದ್ಮೇಲೆ ಇನ್ನು ಅಭ್ಯಾಸವಿದೆ ನೋಡಿ, ಆಯ್ತಾ? ಅಭ್ಯಾಸ ಏನಿದೆ? ಅ ಕೊಟ್ಟ ಸಾಲುಗಳನ್ನು ಓದಿ ಖಾಲಿ ಬಿಟ್ಟ ಸ್ಥಳಕ್ಕೆ ಸರಿಯಾದ ಪದ ಬರೆಯಿರಿ. ಒಂದು, ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಮಗಳಂತೆ. ಎರಡು, ಮಗಳಿಗೊಂದು ಗೊಂಬೆಯನ್ ಗೊಂಬೆಯಂತೆ, ಗೊಂಬೆಗೊಂದು ಅಂಗಿಯಂತೆ. ಮೂರು, ಗುಂಡಿ ಬಲು ಹಳೆಯದಂತೆ, ಬೇರೆ ಗುಂಡಿ ತಂದನಂತೆ. ಐತಲ್ವಾ? ಅದಾದ್ಮೇಲೆ ಇನ್ನು ಆ ಬರುತ್ತೆ ನೋಡಿ. ಈ ಪದ್ಯ ಭಾಗದ ಮುಂದಿನ ಸಾಲುಗಳನ್ನು ಹೇಳಿರಿ. ಒಂದು, ದರ್ಜಿಯನ್ನು ಕರೆದರಂತೆ, ದರ್ಜಿ ಬಂದು ನೋಡಿದನಂತೆ. ಎರಡು, ಅಂಗಿಗಿಟ್ಟು ಹೊಲಿದನಂತೆ, ಅಂಗಿ ಸರಿ ಸರಿಯಾಯಿತಂತೆ. ಮೂರು, ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ.
ಸರಿ, ಅದಾದ್ಮೇಲೆ ಈ ಅ ಪಟ್ಟಿಯಲ್ಲಿನ ಪದಗಳಿಗೆ ಸರಿಯಾದ ಪದವನ್ನು ಆ ಪಟ್ಟಿಯಿಂದ ಆರಿಸಿ ಹೊಂದಿಸಿ ಬರೆಯಿರಿ. ಅ ಆ ಕೊಟ್ಟಿದ್ದಾರೆ, ಆಯ್ತಾ? ಒಂದು, ಊರಿಗೊಬ್ಬ ರಾಜನಂತೆ ಅಂದ್ರೆ ಎಲ್ಲಿ ಬರುತ್ತೆ ಹೇಳಿ ಅದು? ಇದು ಊರಿಗೊಬ್ಬ ರಾಜನಂತೆ. ಅದಾದ್ಮೇಲೆ ಗುಂಡಿ ಬಲು ಹಳೆಯದಂತೆ. ಅದಾದ್ಮೇಲೆ ಮಂತ್ರಿ ಮಗಳ ಆಸೆಯಂತೆ. ಅದಾದ್ಮೇಲೆ ನೋಡಿ ಊರಿನ ರಾಜ ಬರುವನಂತೆ. ಇದು ಹೊಂದಿಸಿ ಬರೆಯಿರಿ ಆ ಪಟ್ಟಿಯಿಂದ ಆ ಪಟ್ಟಿ. ರಾಜನಂತೆ, ಹಳೆಯದಂತೆ, ಆಸೆಯಂತೆ, ಬರುವನಂತೆ, ಆಯ್ತಲ್ವಾ? ಸೊ ಇವು ನಾಲ್ಕು ಬರಿಬೇಕು. ಅದಾದ್ಮೇಲೆ ಇನ್ನಿದೆ ಚಟುವಟಿಕೆ ಒಂದು, ಈ ಅಕ್ಷರಗಳನ್ನು ಸರಿಯಾಗಿ ಉಚ್ಚರಿಸು. ಆ, ಇ, ಎ, ಓ, ಔ, ಖ, ಘ, ಛ, ಛ, ಜ, ಫ, ಬ, ಲ, ಮ, ಳ, ಹ. ಅದಾದ್ಮೇಲೆ ಎರಡು, ಈ ಪದಗಳನ್ನು ಸರಿಯಾಗಿ ಉಚ್ಚರಿಸು. ಫಲಕ, ಭರತ, ಖಗ, ತಳದನ್ ತಂದಳಂತೆ, ಘಟನೆ, ಭಾಗ್ಯ, ಅಜ್ಜ, ಹಳೆಯದಂತೆ, ಭಕ್ತಿ, ಶಕ್ತಿ, ಮಂತ್ರಿ, ಗೊಂಬೆಯಂತೆ. ಸಾಮರ್ಥ್ಯ, ಈ ಪದವನ್ನು ಕಲಿತ ನಂತರ ಅಕ್ಷರಗಳನ್ನು ಸರಿಯಾಗಿ ಉಚ್ಚರಿಸುವ ಸಾಮರ್ಥ್ಯ ಗಳಿಸುವಿರಿ. ಆಯ್ತಾ? ಸೊ ಈ ಈ ಪ ಪದ್ಯದ ಪ್ರಶ್ನೋತ್ತರಗಳು ಇಲ್ಲಿಗೆ ಮುಗಿದಿರುತ್ತವೆ. ನಾವು ಮುಂದಿನ ಪಾಠದಲ್ಲಿ ಮತ್ತೆ ಮೂರನೇ ಪಾಠ ಯಾವುದು, ಗೆಳೆತನ ಗದ್ಯ ಇದೆ, ಅದನ್ನ ನೋಡೋಣ. ನೀವು ಇನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಪಾಠ ಮೂರು ಗೆಳೆತನ ಈ ಪಾಠದ ಜೊತೆಗೆ ಭೇಟಿಯಾಗೋಣ.
ನಮಸ್ಕಾರ ಎಲ್ಲರಿಗೂ, School Tech Karnataka YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಲ್ಲಿ ಎಲ್ಲ ತರಗತಿಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, ಇ ವಿ ಎಸ್ ಪ್ರಶ್ನೋತ್ತರಗಳನ್ನು ಈ ಒಂದು ಚಾನಲ್ನಲ್ಲಿ ಹಾಕುತ್ತೇವೆ. ಆದ್ದರಿಂದ ನೀವೇನು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋವನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.